Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಹೊಸ ಟಾಪಿಕ್ ತಂದಿದ್ದೀನಿ ಅಂತ ಎಲ್ಲ ಯೋಚಿಸ್ತಾ ಇದ್ದೀರಾ? ಹೌದು ಫ್ರೆಂಡ್ಸ್, ಆಲ್ರೆಡಿ ನೀವು ತಮ್ನೆಲ್ಲ ನೋಡಿರ್ತೀರಾ ಅಲ್ವಾ? ತಮ್ನೆಲ್ಲ ನೋಡಿದ್ಮೇಲೆ ಯಾವ ಒಂದು ಹೊಸ ಟಾಪಿಕ್ಕು, ಯಾವ ಒಂದು ವಿಷಯ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್, ಸಾಲ್ಟು ಅಂದರೆ ಉಪ್ಪು, ಉಪ್ಪಿನ ಒಂದು ರೆಮಿಡಿನ ಇವತ್ತು ನಿಮಗೋಸ್ಕರನೇ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಇದು ತುಂಬ ತುಂಬ ಪವರ್ಫುಲ್ ಆದಂತಹ ರೆಮಿಡಿ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಇವತ್ತು ಉಪ್ಪಿನ ರೆಮಿಡಿನ ನಾವು ಮಾಡ್ಕೊಳ್ಳೋದ್ರಿಂದ ನಮಗೆ ಯಾವುದೇ ಒಂದು ಬಯಕೆ ಇರಲಿ, ಯಾವುದೇ ಒಂದು ಆಸೆ ಇರಲಿ, ಎಲ್ಲವನ್ನು ಸಹ ನಾವು ಈ ಉಪ್ಪಿನ ಮುಖಾಂತರವಾಗಿ ನಾವು ಈಡೇರಿಸ್ಕೋಬಹುದು ಅಂತಲೇ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ಒಂದು ರೆಮಿಡಿನ ನೀವು 7 ದಿನ ಮಾಡಿದ್ರೆ ಸಾಕು. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 100ಗೆ 100% ರಿಸಲ್ಟ್ನ ನಾನು ನಿಮಗೆ ಕೊಡ್ತೀನಿ. 100ಗೆ 101% ರಿಸಲ್ಟ್ ಬೇಕಾದ್ರೆ ನಾನು ನಿಮಗೆ ಕೊಡ್ತೀನಿ. ಇದು ತುಂಬ ತುಂಬಾ ಪವರ್ಫುಲ್ ಆಗಿರುವಂತಹ ಇದು ಒಂದು ಟಿಪ್ಸ್ ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ಹೌದು, ಉಪ್ಪಿನ ರೆಮಿಡಿ ಅಂತಂದರೆ ಸಾಮಾನ್ಯವಾಗಿ ನಿಮಗೆ ಆಲ್ರೆಡಿ ಗೊತ್ತಿರುತ್ತೆ, ಉಪ್ಪನ್ನ ನಾವು ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ. ಉಪ್ಪಿನ ರೆಮಿಡಿಯಿಂದ ನಾವು, ಉಪ್ಪಿನಿಂದ ನಾವು ಯಾವುದೇ ಒಂದು ರೆಮಿಡಿ ಮಾಡಿಕೊಂಡ್ರೂ ಸಹ ಅದು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ ಅಂತ ಅನ್ನೋದು ಆಲ್ರೆಡಿ ನಿಮಗೆ ಗೊತ್ತಿರೋ ವಿಷಯನೇ ಅಲ್ವಾ? ಹೌದು ಫ್ರೆಂಡ್ಸ್, ಇವತ್ತು ಉಪ್ಪನ್ನ ನಾವು ಯೂಸ್ ಮಾಡಿಕೊಂಡು ನಮಗೆ ಯಾವುದೇ ಒಂದು ಸಮಸ್ಯೆ ಇರಲಿ ಅದೆಲ್ಲ ನಾವು ಕ್ಲಿಯರ್ ಮಾಡ್ಕೋಬೋದು, ನಾವು ಅಂದ್ಕೊಂಡದ್ದು ಸಕ್ಸಸ್ ಆಗುತ್ತೆ ಅನ್ನೋಂಥದ್ದೇ ನಾವು ಹೇಳ್ಬೋದು. ಹಾಗಾದರೆ ಈ ಉಪ್ಪಿನಿಂದ ಯಾವ ರೀತಿ ನಮ್ಮ ಸಮಸ್ಯೆನ ಬಗೆಹರಿಸ್ಕೋಬೋದು ಅಂದರೆ, ನಿಮಗೆ ಹಣಕಾಸಿನ ಬ್ಲಾಕೇಜ್ ಆಗಿರ್ಬೋದು, ಇಲ್ಲ ನೀವು ಅಂದ್ಕೊಂಡಿದ್ದಂತಹ ಕೆಲಸಗಳು ಆಗ್ತಾನೆ ಆಗದೇ ಅಡೆತಡೆಗಳಾಗ್ತಾ ಇರ್ಬೋದು, ಮತ್ತು ಮನೆಯಲ್ಲಿ ಹಣದ ಸಮಸ್ಯೆ ಹೆಚ್ಚಾಗ್ತಾ ಇರ್ಬೋದು, ದುಡಿದಂತಹ ಒಂದು ಹಣ ಕೈಯಲ್ಲಿ ನಿಲ್ತಾನೇ ಇಲ್ಲ, ಅದು ಆ ಸಮಸ್ಯೆ ಆಗಿರ್ಬೋದು, ಮತ್ತು ಸಾಲದ ಒಂದು ಹೊರೆಯಾಗಿರ್ಬೋದು. ಇದೆಲ್ಲ ಸಮಸ್ಯೆನೂ ಸಂಪೂರ್ಣವಾಗಿ ನೀವು ಆಪರೇಷನ್ ಅಂತ ಇದೆ, ಅದನ್ನ ಹೇಳ್ಕೊಳ್ಳೋ ಮುಖಾಂತರವಾಗಿ ನೀವು ಅಂದರೆ ಈ ಉಪ್ಪಿನ ಮುಖಾಂತರ ಆ ಆಪರೇಷನ್ನ ನೀವು ಹೇಳ್ಕೊಳ್ಳೋ ಮುಖಾಂತರವಾಗಿ ನೀವು ತುಂಬ ಈಸಿಯಾಗಿಯೇ ಬಗೆಹರಿಸ್ಕೋಬೋದು ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ. ಇಂಥ ಒಳ್ಳೆ ವೀಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಎಂಡ್ ತನಕ ನೋಡಿ. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಶೇರ್ ಮಾಡಿ. ಏಕೆಂದರೆ ನಾವು ಒಬ್ಬರೇ ಬದುಕಿದ್ರೆ ಆಗಲ್ಲ, ಪ್ರತಿಯೊಬ್ಬರು ಅಂದರೆ ಅವರೂ ಸಹ ಚೆನ್ನಾಗಿರಲಿ ಅಲ್ವಾ? ಹಾಗಾಗಿ ಆದಷ್ಟು ಬೇಗ ನಾವು ವೆಯ್ಟ್ ಮಾಡೋದು ಬೇಡ ಫ್ರೆಂಡ್ಸ್, ಆದಷ್ಟು ಬೇಗ ಹೋಗಿ ನಾವು ವೀಡಿಯೋ ನೋಡ್ಕೊಬರೋಣ ಫ್ರೆಂಡ್ಸ್. ಮತ್ತು ಇನ್ನೊಂದು ವಿಷಯ ಹೇಳ್ತೀನಿ, ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನೆಲ್ಲೂ ಸ್ಕಿಪ್ ಮಾಡ್ದೇನೆ ಎಂಡ್ ತನಕ ನೋಡಿ. ಏಕೆಂದರೆ ಮಧ್ಯ ಮಧ್ಯೆ ನಾನು ತುಂಬ ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ಕೆಲವೊಂದು ವಿಷಯಗಳನ್ನ ಅಂದರೆ ಮಾಹಿತಿಗಳನ್ನ ನಾನು ನಿಮಗೆ ತಿಳಿಸ್ತೀನಿ. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ಈ ಉಪ್ಪಿನ ಒಂದು ರೆಮಿಡಿನ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್.
ಫ್ರೆಂಡ್ಸ್ ನೋಡಿ, ನಾನು ನಿಮಗೆ ಅರಳುಪ್ಪನ್ನ ತೋರಿಸ್ತಾ ಇದ್ದೀನಿ. ಆದರೆ ನಮಗೆ ಮುಖ್ಯವಾಗಿ ಬೇಕಾಗಿರೋದು ಅರಳುಪ್ಪಲ್ಲ, ಪುಡಿ ಉಪ್ಪು ಬೇಕು. ಆದರೆ ನಾವು ನಿಮಗೆ ಅಂಗಡೀಲಿ ಸಿಗುತ್ತೆ ಅಂತ ಹೇಳಿ ನೀವು ಪುಡಿ ಉಪ್ಪನ್ನೆಲ್ಲ ತಗೊಬರೋಕೆ ಹೋಗ್ಬಾರ್ದು. ನಮ್ಮ ಕೈಯಾರ ಮಾಡ್ಕೊಂಡಂತಹ ಪುಡಿ ಉಪ್ಪನ್ನೇ ನಾವು ತಗೋಬೇಕಾಗುತ್ತೆ. ಅಂದರೆ ನಮ್ಮ ಮನೆಯಲ್ಲಿರುವಂತಹ ಅರಳುಪ್ಪು ಇದೆಯಾ ನೋಡಿ, ಈ ಅರಳುಪ್ಪಿನ ನಾವು ಕೈಯಲ್ಲಾದ್ರೂ ಅಂದರೆ ಒಂದು ಇದರಿಂದನಾದರೂ ಪುಡಿ ಮಾಡ್ಕೋತಿರೋ ಇಲ್ಲ ಒಂದು ಮಿಕ್ಸಿ ಗ್ರೈಂಡರ್ ಆದರೂ ಮಾಡ್ಕೋತಿರೋ ಅದು ನಿಮಗೆ ಸಂಬಂಧಪಟ್ಟಿದ್ದು. ಆದರೆ ನಮಗೆ ಬೇಕಾಗಿರೋದು ಪುಡಿ ಉಪ್ಪು. ಆದರೆ ನಾನು ನಿಮಗೆ ಗೊತ್ತಾಗಲಿ ಅನ್ನೋದಕ್ಕೋಸ್ಕರ ಅರಳುಪ್ಪನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದನ್ನು ನಾವು ಪುಡಿ ಮಾಡ್ಕೋಬೇಕಾಗುತ್ತೆ. ಅಂದರೆ ಫುಲ್ಲು ಪುಡಿ ಅಂದರೆ ಪುಡಿ ಉಪ್ಪು ಹೇಗಿರುತ್ತೆ ಅದೇ ರೀತಿ ನಾವು ಈ ಅರಳುಪ್ಪನ್ನ ಪುಡಿ ಮಾಡ್ಕೋಬೇಕಾಗುತ್ತೆ. ಪುಡಿ ಮಾಡಿಕೊಂಡು ನೆಕ್ಸ್ಟ್ ನಾವು ಇದನ್ನ ಏನು ಮಾಡಬೇಕು ಅಂತ ಹೇಳಿದ್ರೆ ಫ್ರೆಂಡ್ಸ್, ಇದು ತುಂಬ ತುಂಬಾ ಪವರ್ಫುಲ್ ಆಗಿರುವಂತಹ ಟಿಪ್ಸು ಅಂತ ನಾನು ಆಲ್ರೆಡಿ ಹೇಳ್ತಾ ಇದ್ದೀನಿ ನಿಮಗೆ. ಈ ಒಂದು ಟಿಪ್ಸ್ನಿಂದ ನೀವು ಏನು ಅನ್ಕೋತೀರೋ ಅದನ್ನು ನೀವು ಸಕ್ಸಸ್ ಮಾಡ್ಕೋಬೋದು ಅಂತಲೂ ಸಹ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ನೆಕ್ಸ್ಟು ಈ ಪುಡಿ ಉಪ್ಪನ್ನ ನೀವು, ಸಾರಿ, ಈ ಅರಳುಪ್ಪನ್ನ ನೀವು ಪುಡಿ ಮಾಡಿರ್ತೀರಲ್ವಾ, ಇದನ್ನು ನೀವು ಏನು ಮಾಡಬೇಕು ಅಂತಂದರೆ, ಇದನ್ನ ನೀವು ಏನು ಮಾಡಬೇಕು ಅಂತಂದರೆ, ನಿಮ್ಮ ಒಕ್ಳು ಇರುತ್ತಲ್ವ, ಒಕ್ಳಿಂದ 1.5 ಇಂಚು ಕೆಳಗಡೆ, 1.5 ಇಂಚು ಕೆಳಗಡೆ ಸ್ವಾದಿಷ್ಟ ಅಂತ ಒಂದಿರುತ್ತೆ, ಸ್ವಾದಿಷ್ಟ ಚಕ್ರ ಅಂತ ಒಂದಿರುತ್ತೆ ಫ್ರೆಂಡ್ಸ್. ಆ ಒಂದು ಚಕ್ರಕ್ಕೆ ನೀವು ಈ ಒಂದು ಅದೇ ಅರಳುಪ್ಪನ್ನ ನೀವು ಪುಡಿ ಮಾಡ್ಕೊಂಡಿರ್ತೀರಲ್ಲ, ಆ ಉಪ್ಪಿನಿಂದ ನೀವು ನೋಡಿ ಈ ರೀತಿ ತಗೊಂಡು ನೀವು ಕೈಯಿಂದ ನೋಡಿ ಈ ರೀತಿ ನೀವು ಕೈಯಿಂದ ತಗೊಂಡು ಆ ಒಂದು ಭಾಗಕ್ಕೆ ನೀವು ಯಾವ ರೀತಿ ಈ ರೀತಿ round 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 circle ಆಗಿ ನೀವು ಈ ರೀತಿ ರೌಂಡ್ ಸರ್ಕಲ್ ಆಗಿ ನೀವು ಈ ರೀತಿ ಮಸಾಜ್ ಮಾಡಬೇಕಾಗುತ್ತೆ. ಅಂದರೆ ಈ ಉಪ್ಪನ್ನ ನೀವು ಕೆಳಗಡೆ ಚೆಲ್ಲಕ್ಕೆ ಹೋಗಬಾರ್ದು. ಅಂದರೆ ನೀವೀಗ ಈ ಬೆರಳಿನಿಂದ ನೀವೀಗ ತಗೊಂಡಿದ್ದೀವಿ ಉಪ್ಪನ್ನ ಅಂತ ಹೇಳಿದ್ರೆ ನೀವು ಏನು ಮಾಡಬೇಕಂದ್ರೆ ಕೆಳಗಡೆ ನೀವು ಈ ಒಂದು ಫ್ರೆಂಡ್ಸ್ ನೋಡಿ, ಬೆರಳಿಂದ ನೀವು ಈ ರೀತಿ ನೋಡಿ, ಈ ರೀತಿ ನೀವು ತಗೊಂಡಿದ್ದೀರಾ, ಈ ರೀತಿ ತಗೊಂಡಿದ್ದೀರಾ ನೀವು ಅಂತಂದರೆ ನೀವು ಆ ಸ್ವಾಧೀನ ಚಕ್ರ ಇದೆಯಲ್ವಾ, ಆ ಸ್ವಾಧೀನ ಚಕ್ರದ ಹತ್ರ ನೀವು ಈ ರೀತಿ ಇಟ್ಕೊಂಡು ನೀವು ಈ ರೀತಿ ಅಂದರೆ ರೌಂಡ್ ಶೇಪಲ್ಲಿ ನೀವು ಈ ರೀತಿ ಮಸಾಜ್ ಮಾಡಬೇಕಾಗುತ್ತೆ. ಆಗ ನಿಮ್ಮ ಕೈಲಿರುವಂತಹ ಆ ಪುಡಿ ಉಪ್ಪು ಕೆಳಗಡೆ ಉದುರುತ್ತೆ. ಕೆಳಗಡೆ ನೀವು ಅದನ್ನ ಉದುರಿಸೋಕೆ ಹೋಗ್ಬಾರ್ದು. ಕೆಳಗಡೆ ನೀವು ಉದುರಿಸಿದ್ರೆ ತುಂಬ ತುಂಬಾ ಅದು ನಿಮಗೆ ಪ್ರಾಬ್ಲಮ್ ಆಗುತ್ತೆ ಅಂತ ನಾವು ಹೇಳ್ಬೋದು. ಕೆಳಗಡೆ ಉದುರಿಸ್ತೇನೆ ನೀವು ಈ ರೀತಿ ಅಡ್ಡ ಕೈನ ಕೊಟ್ಕೊಳ್ಳಿ. ಕೈನ ಕೊಟ್ಕೊಂಡು ನೀವು ಈ ರೀತಿ ರೌಂಡ್ ಸರ್ಕಲಲ್ಲೇ ನೀವು ಈ ರೀತಿ ರೌಂಡ್ ಸರ್ಕಲಲ್ಲೇ ನೀವು ಈ ರೀತಿ ಮಸಾಜ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಥರ ಮಸಾಜ್ ಮಾಡ್ತಾ ಮಾಡ್ತಾ ಉಪ್ಪು ಉದುರೇ ಉದುರುತ್ತೆ ಅಲ್ವಾ. ನೋಡಿ, ನಾನು ಈಗ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಉಪ್ಪು ಉದುರಿದೆ ಅಲ್ವಾ. ಇದನ್ನು ಈ ರೀತಿ ಉದುರಿದಂತಹ ಉಪ್ಪನ್ನ ನೀವು ಏನು ಮಾಡಬೇಕು ಅಂತಂದರೆ, ಆದರೆ ಉದುರಿಸೋಕೆ ಹೋಗ್ಬಾರ್ದು. ಆದರೆ ಈ ರೀತಿ ರೌಂಡ್ ಸರ್ಕಲಲ್ಲೇ ಮಾಡ್ತಾ ಮಾಡ್ತಾ ಖಂಡಿತ ಉಪ್ಪು ಉದುರೇ ಉದುರುತ್ತೆ. ಉದುರಿದಂತಹ ಉಪ್ಪನ್ನ ನೀವು ಸಿಂಕ್ಗೆ ಹಾಕ್ಬಿಟ್ಟು ನೀವು ಅಂದರೆ ಕೈನ ತೊಳ್ಕೊಬೇಕಾಗುತ್ತೆ. ಇದು ಏನಕ್ಕೆ ಅಂತ ಅಂದರೆ, ಈ ನೀವು ಕೈಯಲ್ಲಿ ಇಟ್ಕೊಂಡು ಈ ರೀತಿ ರೌಂಡ್ ಸರ್ಕಲಲ್ಲೇ ನೀವು ಈ ರೀತಿ ರೌಂಡ್ ಸರ್ಕಲ್ ಮೇಲೆ ಮಸಾಜ್ ಮಾಡ್ತಾ ಇರ್ತೀರಲ್ವ, ಆಗ ನಿಮಗೆ ನೀವು ಆಪ್ರೇಷನ್ನ ಹೇಳ್ಕೋಬೇಕಾಗುತ್ತೆ. ಅಂದರೆ ನಿಮಗೆ ಮನೆಯಲ್ಲಿ ಯಾವ ಸಮಸ್ಯೆ ಇರಲಿ ಫ್ರೆಂಡ್ಸ್, ಈಗ ನಿಮಗೆ ಹಣದ ಸಮಸ್ಯೆ ಕಾಡ್ತಾ ಇದ್ದರೆ, ಇಲ್ಲ ದಿನದಿಂದ ದಿನಕ್ಕೆ ದುಡ್ಡಿನ ಸಮಸ್ಯೆ ಹೆಚ್ಚಾಗಿದ್ದರೆ, ಇಲ್ಲ ಸಾಲದ ಒತ್ತಡ ಜಾಸ್ತಿ ಆಗಿದ್ದರೆ, ಅದನ್ನ ನೀವು ಹೇಳ್ಕೋಬೇಕಾಗುತ್ತೆ. ಏನಂತ ಹೇಳ್ಕೋಬೇಕಾಗುತ್ತೆ ಅಂತಂದರೆ, ನೀವು ನೋಡಿ ಈ ರೀತಿ ಮಾಡ್ತಾ ಮಾಡ್ತಾ ಹೇಳ್ಕೋಬೇಕಾಗುತ್ತೆ. ಏನಂತ ಅಂದರೆ, ನಾವು ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಈಗ ಸಾಲದ ಹೊರೆ ಅಂದರೆ ನಮಗೆ ಇರುವಂತಹ ಸಾಲ ಎಲ್ಲ ಕ್ಲಿಯರ್ ಆಗಿದೆ ಅಂದರೆ ಇದನ್ನ ಈ ರೀತಿ ಮಾಡ್ತಾ ಮಾಡ್ತಾನೆ ನೀವು ಹೇಳ್ಕೋಬೇಕಾಗುತ್ತೆ. ಈ ರೀತಿ ಉಪ್ಪಿನಿಂದ ಮಸಾಜ್ ಮಾಡ್ತಾ ಮಾಡ್ತಾ ನೀವು ಈ ರೀತಿ ಹೇಳ್ಕೋಬೇಕಾಗುತ್ತೆ. ನಿಮ್ಗೆ ಯಾವುದೇ ಸಮಸ್ಯೆ ಇರಲಿ, ಎಕ್ಸಾಂಪಲ್ಗೆ ಹೇಳ್ತೀನಿ. ಈಗ ಸಾಲದ ಸಮಸ್ಯೆ ಇದೆ ನಿಮಗೆ ಅಂತ ಹೇಳೋದಾದರೆ, ನಮಗೆ ಇರುವಂತಹ ಸಾಲ ಒಂದು ರೂಪಾಯಿನೂ ಇಲ್ಲದೇ ಎಲ್ಲವೂ ಕ್ಲಿಯರಾಗಿ ನನ್ನ ಕೈಲಿ ತುಂಬ ದುಡ್ಡು ಉಳಿತಿದೆ. ಆದಷ್ಟು ನಾವು ಸಾಲದಿಂದ ಋಣಮುಕ್ತರಾಗಿ ನಮಗೆ ಸಾಲ ಎಲ್ಲ ಕ್ಲಿಯರಾಗಿ ನಾನು ತುಂಬ ಸಂತೋಷವಾಗಿದ್ದೇನೆ ಅಂತ ನೀವು ಆಪ್ರೇಷನ್ ಮೂಲಕವಾಗಿ ಹೇಳ್ಕೋಬೇಕಾಗುತ್ತೆ. ಅಂದರೆ ಇದನ್ನ ರೌಂಡ್ ಸರ್ಕಲಲ್ಲೇ ನೀವು ಈ ರೀತಿ ಮಸಾಜ್ ಮಾಡ್ತಾ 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 ನೀವು ಹೇಳ್ಕೋಬೇಕಾಗುತ್ತೆ. ಮಾಡ್ತಾ ಮಾಡ್ತಾ ಹೇಳ್ಕೊಂಡಾಗ ನಿಮಗೆ ಇಲ್ಲಿ ಉಪ್ಪು ಕೆಳಗಡೆ ಉದುರುತ್ತೆ. ಆಗ ನೀವು ಕೈ ಕೊಟ್ಕೊಂಡಿರಬೇಕು. ಅಂದರೆ ಇದನ್ನ ನೆಲಕ್ಕೆ ಉದುರ್ಸೋಕೆ ಹೋಗ್ಬಾರ್ದು. ಅಕಸ್ಮಾತ್ ಏನಾದ್ರು ಕೈ ತಪ್ಪಿ ನೆಲಕ್ಕೆ ಉದುರಿತು ಅಂತಂದ್ರೂ ನೀವು ನೆಲದಿಂದನೂ ಎತ್ಕೋಬೋದು. ಎತ್ಕೊಂಡು ನೀವು ಈ ಕೈಗೆ ಹಾಕ್ಕೊಂಡು ನೀವು ತೊಗೊಂಡೋಗಿ ನಿಮ್ಮ ಡಸ್ಟ್ಬಿನ್ಗಾದರೂ ಹಾಕ್ಬೋದು, ಇಲ್ಲಾಂದರೆ ಸಿಂಕ್ಗೆ ಹಾಕ್ಬಿಟ್ಟು ನೀವು ಕೈನೂ ಸಹ ತೊಳ್ಕೊಬೋದು. ಈ ರೀತಿ ನೀವು ಮಾಡ್ಕೊಂಡು ಬರೋದ್ರಿಂದ ಫ್ರೆಂಡ್ಸ್, ಇದು ಒಂದೇ ಸಮಸ್ಯೆ ಅಲ್ಲ, ನಿಮಗೇನಾದರೂ ಒಂದು ಜಾಬ್ ಆಗ್ತಾಯಿಲ್ಲ ಅನ್ನೋದಾದರೂ ಆಗಿರಲಿ, ಇಲ್ಲ ನಿಮಗೆ ಮನೆಯಲ್ಲಿ ಹಣದ ಸಮಸ್ಯೆ ಹೆಚ್ಚಾಗಿದೆ ಅಂತ ಅನ್ನೋದಾದರೂ ಆಗಲಿ, ಇಲ್ಲ ದಿನದಿಂದ ದಿನಕ್ಕೆ ನಾವು ದುಡಿದಂತಹ ದುಡ್ಡು ನಮಗೆ ಕೈಯಲ್ಲಿ ಉಳಿತಾ ಇಲ್ಲ ಅನ್ನೋದಾದರೂ ಆಗಿರ್ಬೋದು, ಇಲ್ಲ ಮೇನಾಗಿ ಈಗ ಯಾರಾದರೂ ನಿಮಗೆ ಮಾಟ ಮಂತ್ರ ಎಲ್ಲ ಮಾಡಿಸಿರ್ತಾರೆ ನೋಡಿ, ನೀವು ಯಾವುದೇ ಕೆಲಸ ಮಾಡೋಕ್ಕೋದ್ರೂ ನಿಮಗೆ ಅಡೆತಡೆಗಳು ಅನ್ನೋದು ಬರುತ್ತೆ ನೋಡಿ, ಅದಾಗಿರ್ಬೋದು. ಇದೆಲ್ಲ ಸಮಸ್ಯೆನೂ ನೀವು ಹೇಳ್ಕೊಬೋದು. ಅಂದರೆ ನಾವು ಮೇನಾಗಿ ಏನಂತ ಅಂದರೆ, ಈಗ ನಮ್ಮ ಮನೇಲಿ ಹಣದ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇದೆ ಅಂತ ಅನ್ನೋದಾದರೆ, ನಮ್ಮ ಮನೇಲಿರುವಂಥ ಹಣದ ಸಮಸ್ಯೆ ಎಲ್ಲವೂ ಬಗೆಹರಿದಿದ್ದಕ್ಕೆ ವಿಶ್ವಕ್ಕೆ ಕೃತಜ್ಞತೆಗಳು ಮತ್ತು ಏಂಜಲ್ಸ್ಗೆ ಧನ್ಯವಾದಗಳು. ಈ ರೀತಿ ಆಪ್ರೇಷನ್ನು ಹೇಳ್ಕೋಬೇಕಾಗುತ್ತೆ. ಜೊತೆಗೆ ಫ್ರೆಂಡ್ಸ್, ಇನ್ನೊಂದೇನು ಹೇಳಿದ್ರೆ, ನಮ್ಮ ಮನೇಲಿರುವಂಥ ಹಣ ಸಮಸ್ಯೆ ಎಲ್ಲ ಕ್ಲಿಯರಾಗಿ ನಾನು ತುಂಬ ಸಂತೋಷವಾಗಿದ್ದಕ್ಕೆ ದೇವರಿಗೆ ತುಂಬ ತುಂಬಾ ಕೃತಜ್ಞತೆಗಳು ಅಂತ ಹೇಳಿ ನೀವು ಈ ರೀತಿ ಸರ್ಕಲ್ ಟೈಪಲ್ಲಿ ನೀವು ಸಾಲ್ಟಿನಿಂದ ನೀವು ಈ ರೀತಿ ಈ ರೀತಿ ಮಾಡ್ತಾ ಮಾಡ್ತಾನೆ ಹೇಳ್ಕೋಬೇಕಾಗುತ್ತೆ. ಅಂದರೆ ಆಲ್ರೆಡಿ ನೀವು ಅದನ್ನ ಸ್ವೀಕರಿಸ್ಬಿಟ್ಟಿದ್ದೀರಾ. ಅಂದರೆ ನಿಮಗೆ ಸಾಲದ ಒಂದು ಸಮಸ್ಯೆ ಆಗಿರ್ಬೋದು, ಹಣದ ಸಮಸ್ಯೆ ಆಗಿರ್ಬೋದು, ಇಲ್ಲ ಯಾವ್ದಾರು ಕೆಲಸಕ್ಕೆ ಅಡೆತಡೆಗಳಾಗಿರುತ್ತೆ ನೋಡಿ ಅಂಥ ಸಮಸ್ಯೆ ಆಗಿರ್ಬೋದು, ಇದೆಲ್ಲವೂ ಸಹ ನಮಗೆ ಒಳ್ಳೆಯದಾಗಿದೆ, ಇದೆಲ್ಲವೂ ಸಹ ನಮಗೆ ಬಗೆಹರಿದಿದೆ, ಇದೆಲ್ಲವೂ ಸಹ ಈ ಸಮಸ್ಯೆಗಳೆಲ್ಲವನ್ನು ಹೋಗಲಾಡಿಸ್ಕೊಂಡು ಬಗೆಹರಿಸ್ಕೊಂಡು ನಾನು ತುಂಬ ಸಂತೋಷದಿಂದ ನಾನು ಜೀವನ ಮಾಡ್ತಾಯಿದ್ದೀನಿ ಅನ್ನೋ ರೀತಿ ನೀವು ಫೀಲ್ ಮಾಡಿಕೊಂಡು ನೀವು ಹೇಳ್ಕೋಬೇಕಾಗುತ್ತೆ. ಈ ರೀತಿ ನೀವು ಹೇಳ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 100ಗೆ 101% ರಿಸಲ್ಟ್ ನಾನು ನಿಮ್ಗೆ ಕೊಡ್ತೀನಿ. ಖಂಡಿತ ನಿಮ್ಮ ಸಮಸ್ಯೆ ಯಾವುದೇ ಇದ್ರೂ ನಿಮಗೆ 7 ದಿನದಲ್ಲೇ ಬಗೆಹರಿಯುತ್ತೆ ಅಂತಲೇ ನಾವು ಹೇಳ್ಬೋದು. ಬರೀ 7 ದಿನ ಸಾಕು. ಅಂದರೆ ಒಂದೇ ಒಂದು ವಾರದಲ್ಲೇ, ಅಂದರೆ ಪ್ರತಿನಿತ್ಯ ನೀವು ಒಂದು ವಾರ ಮಾಡಿ ಸಾಕು ಇದನ್ನು. ಅಂದರೆ ನೀವು ಸೋಮವಾರ ಶುರು ಮಾಡಿದರೆ ಸೋಮವಾರ ಎಂಡ್ ಮಾಡಿ, ಭಾನುವಾರ ಶುರು ಮಾಡಿದರೆ ಭಾನುವಾರ ಎಂಡ್ ಮಾಡಿ. ಈ ರೀತಿ ನೀವು ಅಂದರೆ 7 ದಿನ ಅಂದರೆ ಒಂದು ವಾರ ನೀವು ಮಾಡಿ, ಖಂಡಿತ ನಿಮಗೆ ಯಾವುದೇ ಒಂದು ಅಡೆತಡೆಗಾಗಿರಲಿ, ಯಾವುದೇ ಒಂದು ದುಡ್ಡಿನ ಸಮಸ್ಯೆ ಆಗಿರಲಿ, ಯಾವುದೇ ಒಂದು ಸಾಲ ಆಗಿರಲಿ, ಮನೆ ಏಳಿಗೆ ಆಗ್ತಾ ಇಲ್ಲ, ಯಾರೋ ಮಾಟ ಮಂತ್ರ ಮಾಡಿಸಿದ್ದಾರೆ ಅನ್ನೋದಾದೇ ಆಗಿರಲಿ, ಇದೆಲ್ಲವೂ ಸಂಪೂರ್ಣವಾಗಿ ಕ್ಲಿಯರ್ ಆಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ಅದೇ ಒಂದು ಮೆಥಡಲ್ಲೇ ಇನ್ನೂ ಒಂದು ಕೆಲಸ ಮಾಡಬೇಕಾಗುತ್ತೆ ನೀವು. ಫ್ರೆಂಡ್ಸ್ ಇದ್ರ ಜೊತೆಗೆ ನೀವು ಇನ್ನೂ ಒಂದು ಕೆಲಸ ಮಾಡಬೇಕಾಗುತ್ತೆ. ಅದು ಯಾವುದು ಅಂತ ನೀವು ಕೇಳೋದಾದರೆ, ಈಗ ನೀವು ಉಪ್ಪನ್ನ ಅಂದರೆ ಪುಡಿ ಉಪ್ಪನ್ನ ಇಟ್ಕೊಂಡು ನೀವು ನಿಮ್ಮ ಅಂದರೆ ಹೊಕ್ಕಳಿನ ಕೆಳಗೆ, ಅಂದರೆ ಹೊಕ್ಕಳಿನ ಕೆಳಗೆ 1 ಇಂಚು 1.5 ಇಂಚು ಇದೆಯಲ್ವಾ, ಅಲ್ಲಿಗೆ ನೀವು ಈ ರೀತಿ ಉಪ್ಪನ್ನ ಹಾಕಿದ್ರಲ್ವ, ಅದೇ ಪ್ರೊಸೀಜರಲ್ಲೇ ನೀವು ಬ್ಯಾಕ್ ಬೋನ್ ಅಂದರೆ ಹಿಂದ್ಗಡೆಗಾದಂಥ ಬೋನ್ಗೂ ಸಹ ನೀವು ಈ ರೀತಿ ಅದೇ ಅಂದರೆ ಹೊಕ್ಕಳಿನ ಅದೇ ನೇರಕ್ಕೆ ನೀವು ಈ ರೀತಿ ನೀವು ಮತ್ತೆ ಅದೇ ಟೈಪಲ್ಲೇ ನೀವು ಈ ರೀತಿ ರೌಂಡ್ ಸರ್ಕಲಲ್ಲೇ ನೀವು ಮಸಾಜ್ ಮಾಡ್ಕೋಬೇಕಾಗುತ್ತೆ. ಈ ಅದೇ ರೌಂಡ್ ಶೇಪಲ್ಲೇ ನೀವು ಮಸಾಜ್ ಮಾಡ್ಕೊಳ್ಬೇಕಾಗುತ್ತೆ. ಅದು ಯಾಕೆ ನೀವು ಮಾಡ್ಕೋಬೇಕಾಗುತ್ತೆ ಅಂತಂದರೆ, ನಮ್ಮ ಹಿಂದಿನ ಅಂದರೆ ನಮ್ಮ ಹಿರೀಕರು ಮಾಡಿದಂತಹ ಪಾಪಕರ್ಮಗಳೆಲ್ಲವೂ, ಅಂದರೆ ಅವ್ರು ಮಾಡಿದಂಥ ಪಾಪಕರ್ಮಗಳು ನಾವು ಅನುಭವಿಸ್ತಾ ಇದ್ದೀವಿ ಅಂತ ಇರುತ್ತೆ ನೋಡಿ, ಅಂಥ ಪಾಪಕರ್ಮಗಳನ್ನೆಲ್ಲ ಕಳೆದು ಹೋಗ್ಸೋಕ್ಕೆ. ಮತ್ತು ಅವು ಈಗ ಸಾಮಾನ್ಯವಾಗಿ ನಾವು ಹೇಳ್ತೀವಿ, ಯಾರು ಏನು ಮಾಡಿದ ಪಾಪಕರ್ಮಗಳು ಇವತ್ತೊಂದು ದಿನ ನಾನು ಅನುಭವಿಸ್ತಾ ಇದ್ದೀನಿ, ನನಗೆ ಯಾವ ಹಣೆ ಬರ, ನಮಗೆ ಯಾವ ಕರ್ಮ ಅಂತ ಹೇಳ್ತೀವಿ ನೋಡಿ. ಈ ರೀತಿ ಇರುವಂತಹ ಟೈಪು ಅಂದರೆ ಈ ರೀತಿ ಹೇಳ್ತೀವಲ್ವ ನಾವು, ಈ ಒಂದು ಪಾಪ ಕರ್ಮಗಳನ್ನ ನಾವು ತೊಳ್ಕೋಬೇಕು. ನಮಗೆ ಜನ್ಮ ಜನ್ಮಾಂತರದಿಂದ ಬಂದಿರುವಂತಹ ಈ ಸಮಸ್ಯೆನ ಅಂದರೆ ಹಿರೀಕರಿಗೆ ನಾವು ಹಿರೀಕರು ಮಾಡಿದಂತಹ ಪಾಪಕರ್ಮಗಳನ್ನ ನಾವು ಅನುಭವಿಸ್ತಾ ಇರ್ತೀವಿ ನೋಡಿ. ಅದು ಅಂದರೆ ತಂದೆ ತಾಯಿಗಳು ಸಾಲ ಅಂತ ಮಾಡಿ ಎಲ್ಲ ಹೋಗಿರ್ತಾರೆ, ಅದನ್ನು ಮಕ್ಕಳು ತೀರಿಸ್ತಾ ಇರ್ತಾರೆ. ಅಂದರೆ ಸಾಲ ಅಂತಂದರೆ ಸಾಲ ಅಂತ ನಾನು ಹೇಳ್ತಾ ಇಲ್ಲ, ಸಾಲ ಅಂತ ಅಂದರೆ ಅದಕ್ಕೆ ಆಪೋಸಿಟಾಗಿ ಪಾಪಕರ್ಮಗಳು ಅಂತ ನಾನು ಹೇಳ್ತಾ ಇರೋದು. ಆ ಪಾಪಕರ್ಮಗಳು ಅವ್ರು ಮಾಡಿ ಬಿಟ್ಟು ಹೋಗಿರುವಂತಹ ಪಾಪಕರ್ಮಗಳನ್ನ ನಾವು ಅನುಭವಿಸ್ತಾ ಇರ್ತೀವಿ ನೋಡಿ. ಅಂಥ ಒಂದು ಸಮಸ್ಯೆಗಳನ್ನ ನಾವು ಸಂಪೂರ್ಣವಾಗಿ ಈ ಒಂದು ಉಪ್ಪಿನ ರೆಮಿಡಿಯಿಂದ ನಾವು ಬಗೆಹರಿಸ್ಕೋಬೋದು ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ಹೌದು, ಈ ಉಪ್ಪನ್ನ ನಾವು ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ. ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ ಅಂತಂದರೆ ಈ ಉಪ್ಪಿನ ರೆಮಿಡಿ ನಮಗೆ ತುಂಬ ತುಂಬಾ ಮುಖ್ಯ ಅಲ್ವಾ? ಹೌದು ಫ್ರೆಂಡ್ಸ್, ಈ ರೆಮಿಡಿನ ನಾವು ಮಾಡ್ಕೊಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನೀವು ಬ್ಯಾಕ್ ಬೋನ್ಗೆ ನೀವು ಈ ರೀತಿ ಸಾಲ್ಟನ್ನ ಇಟ್ಕೊಂಡು ಈ ರೀತಿ ರೌಂಡ್ಸ್ ಶೇಪಲ್ಲಿ ನೀವು ಸರ್ಕಲಲ್ಲಿ ಮಾಡ್ಕೊಂಡು ಬರೋದ್ರಿಂದ ಹಿಂದಿನ ಅಂದರೆ ಹಿರೀಕರು ಮಾಡಿದಂತಹ ಪಾಪಕರ್ಮಗಳು ನಮಗೆ ಬಂದಿರುತ್ತಲ್ವ, ಆ ಪಾಪಕರ್ಮಗಳು ತೊಳಗೋಗುತ್ತೆ. ನಿಮ್ಮ ಬಾಡಿಲಿ ನಿಮಗೆ ನೆಗೆಟಿವ್ ಅನ್ನೋ ಒಂದು ಇರುತ್ತಲ್ವ, ಅದೆಲ್ಲ ಕಳೆದು ಹೋಗಿ ನೀವು ಯಾವುದೇ ಒಂದು ಕೆಲಸ ಕಾರ್ಯ ಕೈ ಹಾಕಿದರೂ ನಿಮಗೆ ಯಶಸ್ಸು ಏಳಿಗೆ ಅನ್ನೋದೇ ಸಿಗುತ್ತೆ ಅಂತಲೇ ನಾವು ಹೇಳ್ಬೋದು. ಮತ್ತು ನೀವು ಯಾವ್ದಾರು ಕೆಲಸ ಮಾಡೋಕ್ಕೆ ಅಂತ ಹೋಗ್ತಾ ಇದ್ದಾಗ ನಿಮಗೆ ಆ ಕೆಲಸ ಆಗುತ್ತೆ. ಯಾವ ಅಡೆತಡೆಗಳಿಲ್ಲದೇ ನಿಮಗೆ ಈ ಕೆಲಸ ಆಗುತ್ತೆ. ಮತ್ತು ಜನ ವಶೀಕರಣ ಆಗ್ತಾರೆ ನಿಮಗೆ. ನೀವು ಮತ್ತು ನಿಮಗೆ ಈಗ ಯಾವ್ದಾದ್ರು ಒಂದು ಕೆಲಸ ಮಾಡೋಕ್ಕೆ ಅಂತ ಮುಂದೆ ಹೋಗ್ತೀರ, ಆಗ ಅಡೆತಡೆಗಳೆಲ್ಲ ಆಗ್ತಾಯಿರುತ್ತೆ, ಮತ್ತು ಮಾಟ ಮಂತ್ರ ಎಲ್ಲ ಮಾಡಿಸ್ತಾ ಇರ್ತಾರೆ, ಇದೆಲ್ಲವೂ ಸಹ ಸರಿ ಹೋಗುತ್ತೆ. ಅಂದರೆ ಈ ಒಂದು ರೆಮಿಡಿನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಬಾಡಿಲಿರುವಂತಹ ಪಾಪಕರ್ಮಗಳು ಮತ್ತು ನೆಗೆಟಿವ್ ಅನ್ನೋ ಅಂಶ ಹೋಗಿ ನಿಮಗೆ ಇದು ಮಾತೆ ಮಹಾಲಕ್ಷ್ಮಿಯ ಪರದಿಂದ ನಿಮಗೆ ಪಾಸಿಟಿವ್ ಅನ್ನೋ ಎನರ್ಜಿ ನಿಮ್ಮ ಬಾಡಿಗೆ ಬಂದಾಗ ಪ್ರತಿಯೊಬ್ಬರು ಮನೇಲಿ ನೀವು ಹೇಳಿದ ಹಾಗೇ ಕೇಳ್ತಾರೆ. ಮತ್ತು ಮನೇಲಾಗಿರ್ಬೋದು, ಇಲ್ಲ ಆಫೀಸಲ್ಲಾಗಿರ್ಬೋದು, ನಿಮಗೆ ಒಂದು ಪ್ರಮೋಷನ್ ಅನ್ನೋದು ಸಿಗುತ್ತೆ. ಮನೆಯಲ್ಲಿ ಗಂಡ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಇಲ್ಲ ತಂದೆ ತಾಯಿ ಆಗಿರ್ಬೋದು, ಅತ್ತೆ ಮಾವ ಆಗಿರ್ಬೋದು, ಎಲ್ಲ ಕಡೆಯೂ ಸಹ ನಿಮ್ಮ ಮಾತೇ ನಡೆಯುತ್ತೆ. ನಿಮಗೆ ಜನ ಆಕರ್ಷಣೆ ಆಗ್ತಾರೆ. ನೀವು ಮಾತಾಡೋಕ್ಕೆ ಇಷ್ಟಪಡದೆ ಹೋದ್ರು ಅವರೇ ನಿಮ್ಮನ್ನು ಹುಡುಕೊಂಡು ಬಂದು ಮಾತಾಡಿಸುವ ಮಟ್ಟಿಗೆ ಇದು ತುಂಬ ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಅದೊಂದೇ ಅಲ್ಲ ಫ್ರೆಂಡ್ಸ್, ಜನ ಆಕರ್ಷಣೆ ಆಗೋದೊಂದೇ ಅಲ್ಲ, ಹಣ ಆಕರ್ಷಣೆ ಆಗುತ್ತೆ. ಯಾವುದಾದ್ರೂ ಒಂದು ಹಣದ ಬ್ಲಾಕೇಜ್ ಆಗಿದ್ದರೆ ನಿಮಗೆ ಅದು ಸರಿ ಹೋಗುತ್ತೆ. ಯಾವ್ದಾದ್ರು ಕೆಲಸದಲ್ಲಿ ಅಡೆತಡೆ ಆಗ್ತಾಯಿದ್ರೆ ಸರಿ ಹೋಗುತ್ತೆ. ಮನೆ ಏಳಿಗೆ ಆಗುತ್ತೆ, ಅಭಿವೃದ್ಧಿ ಹೊಂದುತ್ತೆ. ಯಾರಾದರೂ ಕೆಟ್ಟ ಕಣ್ಣು ದೃಷ್ಟಿ ನಿಮ್ಮ ಮನೆ ಮೇಲೆ ಇಲ್ಲ ನಿಮ್ಮ ಮೇಲೆ ಬಿದ್ದಿದ್ರೆ ನಿಮ್ಮ ಮುಖಾಂತರವಾಗಿ ಅದು ಅಂದರೆ ಕಳೆದೋಗುತ್ತೆ ಅಂತಲೇ ನಾವು ಹೇಳ್ಬೋದು. ಇದೆಲ್ಲ ಸಮಸ್ಯೆಗಳನ್ನು ಬಗೆಹರಿಸಿ ತುಂಬ ತುಂಬ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಈ ಒಂದು ಹೋಮ್ ಮೇಡು ತುಂಬ ಪವರ್ಫುಲ್ಲಾಗಿರುವಂಥ ಹೋಮ್ ಮೇಡು ಅಂತ ನಾವು ಹೇಳ್ಬೋದು. ಹಾಂ ಫ್ರೆಂಡ್ಸ್, ಮತ್ತು ನೀವು ಏನು ಅನ್ಕೋತೀರೋ ಅದೆಲ್ಲ ಕೆಲಸ ಕಾರ್ಯದಲ್ಲೂ ನಿಮಗೆ ಜಯ ಸಿಗುತ್ತೆ. ನೀವೇನು ಅನ್ಕೋತೀರೋ ಅದಾಗುತ್ತೆ. ಪ್ರತಿಯೊಂದು ಸಹ ಹಣ ಆಗಿರ್ಬೋದು, ಐಶ್ವರ್ಯ ಆಗಿರ್ಬೋದು, ಸಂಪತ್ತು, ರಾಜಕೀಯ, ನಿಮಗೆ ಹೊರಗಡೆ ಈಗ ದುಡಿತಾ ಇದ್ದೀವಿ, ನಮಗೆ ಅಲ್ಲಿ ಒಂದು ಬೆಲೆ ಮರ್ಯಾದಿಲ್ಲ ಅನ್ನೋದಾಗಿರ್ಬೋದು, ಇಲ್ಲ ನೀವು ಯಾರು ನಿಮಗೆ ಜಾಬ್ ವಿಷಯದಲ್ಲಿ ಟಾರ್ಚರ್ ಕೊಡ್ತಾಯಿದ್ರೆ ನೋಡಿ, ಅದು ಸರಿ ಹೋಗುತ್ತೆ. ಇದೆಲ್ಲವೂ ಸಹ ಸರಿ ಹೋಗುತ್ತೆ. ಹಣ, ಆಸ್ತಿ, ಅಂತಸ್ತು ಪ್ರತಿಯೊಂದು ಸಹ ನಿಮ್ಮನ್ನ ಹುಡುಕೊಂಡು ಬರುತ್ತೆ ಅಂತಲೇ ನಾವು ಹೇಳ್ಬೋದು. ಮತ್ತು ಇದ್ರ ಜೊತೆಗೆ ಫ್ರೆಂಡ್ಸ್ ಇನ್ನೊಂದು ಏನು ಹೇಳಿದ್ರೆ, ಗಂಡ ಹೆಂಡ್ತಿ ಏನಾದರೂ ಜಗಳ ಮಾಡಿಕೊಂಡು ಡೈವರ್ಸ್ ತನಕ ಏನಾದ್ರು ಹೋಗಿದ್ರೆ ಆ ಒಂದು ಸಮಸ್ಯೆನೂ ಸಹ ತುಂಬ ಸುಲಭವಾಗಿ ಬಗೆಹರಿಯುತ್ತೆ. ಗಂಡ ಹೆಂಡ್ತಿ ಮಧ್ಯೆ ಒಂದು ಅನ್ಯೋನ್ಯತೆ ಅನ್ನೋದು ಬರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಉಪ್ಪಿನ ರೆಮಿಡಿನ ನಾವು ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ಎಷ್ಟೆಲ್ಲ ಯೂಸ್ ಇದೆ ಅಲ್ವಾ. ನೋಡಿ, ನಮಗೆ ನಾವೇನಾದ್ರು ಇದಕ್ಕೇನಾದ್ರು 1 ರೂಪಾಯಿ ಖರ್ಚು ಮಾಡಬೇಕಾ? ಖಂಡಿತ ಇಲ್ಲ ಫ್ರೆಂಡ್ಸ್. ಮನೆಯಲ್ಲೇ ಸಿಗುವಂತಹ ಈ ಅರಳುಪ್ಪನ್ನ ನಾವು ಯೂಸ್ ಮಾಡಿಕೊಂಡು ಪುಡಿ ಉಪ್ಪನ್ನನ್ನಾಗಿ ಮಾಡಿಕೊಂಡು ಈ ರೀತಿ ನಾವು ಒಂದು ವಾರ ಇದನ್ನ ಮಾಡಿದ್ರೆ ಸಾಕು, ನಮಗೆ ಇರುವಂತಹ ಇಷ್ಟೆಲ್ಲ ಪ್ರಾಬ್ಲಮ್ಗಳು ಸಾಲ್ವ್ ಆಗುತ್ತೆ ಅಂತ ಅಂದಮೇಲೆ ನಾವು ಯಾಕೆ ಮಾಡಬಾರ್ದು ಹೇಳಿ? ಹೌದು, ಖಂಡಿತ ನಾನು ಮಾಡೇ ಮಾಡ್ತೀನಿ. ಇದು ತುಂಬ ತುಂಬಾ ಪವರ್ಫುಲ್ ಆಗಿರೋದು. ಇದನ್ನು ನನಗೆ ಒಬ್ಬರು ಸ್ವಾಮೀಜಿ ಹೇಳ್ಕೊಟ್ಟಿರುವಂತಹ ಒಂದು ಹೋಮ್ ಮೇಡ್ ಅಂತಲೇ ಹೇಳ್ಬೋದು. ನಿನ್ನೆ ನಾನು ದೇವಸ್ಥಾನಕ್ಕೆ ಹೋಗಿದ್ದೆ, ದೇವಸ್ಥಾನದಲ್ಲೇ ಒಬ್ಬರು ಸ್ವಾಮೀಜಿ ಹೇಳ್ಕೊಟ್ರು.
ಏಕೆಂತಂದರೆ ಪ್ರತಿಯೊಬ್ಬರಿಗೂ ಕಾಡುವಂಥದ್ದು ಹಣದ ಸಮಸ್ಯೆನೇ. ಹಣದ ಸಮಸ್ಯೆ ಜೊತೆಗೆ ಏನಾದರೂ ಒಂದೊಂದು ಪ್ರಾಬ್ಲಮ್ಗಳು ಬರ್ತಾನೆ ಇರುತ್ತೆ. ಈಗ ಒಂದು ಸಮಸ್ಯೆನ ನಾವು ಬಗೆಹರಿಸ್ಕೊಂಡ್ವಿ ಅಂತಂದರೆ ಆಲ್ರೆಡಿ ಇನ್ನೊಂದು ಸಮಸ್ಯೆ ಆಲ್ರೆಡಿ ಬಂದಿರುತ್ತೆ. ಅದು ಅನ್ನೋದು ಅಲ್ವಾ? ಅಲ್ಲ, ನೀವು ಒಂದು ಸಮಸ್ಯೆ ಬಗೆಹರಿಸ್ಕೊಂಡ್ವಿ ಅಂದರೆ ಇನ್ನೊಂದು ಸಮಸ್ಯೆ ಆಲ್ರೆಡಿ ಬಂದಿರುತ್ತೆ ಅಂತ ಅಂದಮೇಲೆ ಇದು ಎಲ್ಲರಿಗೂ ಗೊತ್ತಿರೋವಂಥ ವಿಷಯನೇ. ಪ್ರತಿಯೊಂದು ಫ್ಯಾಮಿಲಿಲೂ ಪ್ರತಿಯೊಬ್ಬರ ಜೀವನದಲ್ಲೂ ಇದು ನಡೆಯುವಂಥದ್ದೇ ಅಲ್ವಾ ಫ್ರೆಂಡ್ಸ್? ಹೌದು. ಹಾಗಾಗಿ ಇದು ಉಪ್ಪಿನ ರೆಮಿಡಿಯಿಂದ ನಾವು ಈ ರೀತಿ ಇದೆಲ್ಲ ಸಮಸ್ಯೆಗಳನ್ನು ನಾವು ಬಗೆಹರಿಸ್ಕೋಬೋದು ಅಂತ ಅಂದಮೇಲೆ ನಾವು ಯಾಕೆ ಈ ಉಪ್ಪಿನ ರೆಮಿಡಿ ಮಾಡಬಾರ್ದು ಹೇಳಿ? ಹೌದು ಫ್ರೆಂಡ್ಸ್, ಈ ಉಪ್ಪಿನ ರೆಮಿಡಿನ ನಾವು ಮಾಡಿಕೊಂಡು ಜೀವನದಲ್ಲಿ ನಾವು ಚೆನ್ನಾಗಿರೋಣ, ನೀವು ಚೆನ್ನಾಗಿರಿ. ಮತ್ತು ನೀವು ಶೇರ್ ಮಾಡ್ತಾ ಅಂತಹ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಎಲ್ಲರಿಗೂ ಸಹ ಈ ಒಂದು ವೀಡಿಯೋಸ್ನ ಶೇರ್ ಮಾಡಿ, ಅವರೂ ಸಹ ಚೆನ್ನಾಗಿರಲಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆಲ್ಲರಿಗೂ ತುಂಬ ಪವರ್ಫುಲ್ಲಾಗಿದೆ ಮತ್ತು ಈ ವಿಡಿಯೋ ನಿಮ್ಮೆಲ್ಲರಿಗೂ ಯೂಸ್ಫುಲ್ ಆಗುವಂತಹ ಒಂದು ಟಿಪ್ಸ್ ಆಗುತ್ತೆ. ಪ್ರತಿಯೊಬ್ಬರು ಇದನ್ನು ಯೂಸ್ ಮಾಡಿಕೊಂಡು ಒಂದು ಒಳ್ಳೆ ರಿಸಲ್ಟ್ನ ತಿಳ್ಕೊಳ್ಳಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಹೊಸದಾದಂತಹ ಯೂಸ್ಫುಲ್ ಆಗಿರುವಂತಹ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.